ನಮಸ್ತೆ, ಇವತ್ತು ಮೊಟ್ಟೆ ಕರಿನ ಸೂಪರ್ ಹಾಗೂ ಸಖತ್ತಾಗಿ ಮಾಡೋಣ. ಊಟದ ರುಚಿ ಡಬ್ಬಲ್ ಮಾಡುವ ಈ motte curry ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಈ ಅಡುಗೆ ಬರಲ್ಲ ಅನ್ನೋರು ಸಹ ಮಾಡಿ ಮುಗಿಸುವಂಥ motte curry ವೆರಿ ಟೇಸ್ಟಿ ಹಾಗೂ ವೆರಿ ಸಿಂಪಲ್ಲಾಗಿ ಮಾಡೋಣ ಇವತ್ತು ಮೊಟ್ಟೆ ಕರಿನ. ಸೊ ಬನ್ನಿ ಮೊಟ್ಟೆ ಕರಿನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಮೊಟ್ಟೆಯನ್ನು ಬೇಯಿಸ್ಕೊಂಡು ಹೀಗೆ ತಣ್ಣೀರಿಗೆ ಹಾಕ್ಕೊಂಡಿದ್ದೇನೆ. ಇದು ಬಿಸಿಯೆಲ್ಲ ಆರಲಿ, ಇದು ಸಿಪ್ಪೆ ತೆಗಿಲಿಕ್ಕುಂಟು, ಹಾಗಾಗಿ ಇದು ಮಿಸ್ಸಿ ಆರಲಿ, ಅದಾದಮೇಲೆ ಸಿಪ್ಪೆನ ತೆಗೆದ್ರಾಯಿತು. ಈಗ ಮಸಾಲೆಯನ್ನು ಗ್ರೈಂಡ್ ಮಾಡಲಿಕ್ಕೆ ಇಲ್ಲಿ ಮಿಕ್ಸಿ ಜಾರನ್ನು ತಗೊಳ್ಳುವ ಸಣ್ಣದಾಗಿರುವಂಥದ್ದು. ಹಾಗೆ ಇಲ್ಲಿ ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಹೀಗೆ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕೋಬೇಕು. ಸೊ ನಿಮಗೆ ಜಾಸ್ತಿ ಈರುಳ್ಳಿ ಬೇಕಿದ್ದರೂ ಕೂಡ ಹಾಕ್ಕೊಳ್ಬೋದು, ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಹಾಕ್ಕೊಳ್ಬೋದು. ಹಾಗೆ ಒಂದು ಐದು ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಆಮೇಲೆ ಒಂದು ಮೂರು ಹಸಿಮೆಣಸಿನಕಾಯನ್ನು ಹಾಕ್ಕೊಳ್ಬೇಕು. ನಿಮಗೆ ಜಾಸ್ತಿ ಖಾರ ಬೇಕಿದ್ರೂ ಕಾಯಿ ಮೆಣಸನ್ನು ಜಾಸ್ತಿ ತಗೊಳ್ಬೋದು, ಒಂದು ಮೂರರಿಂದ ನಾಲ್ಕನ್ನು ಕೂಡ ತಗೊಳ್ಬೋದು. ಹಾಗೆ ಒಂದು ಕಾಲು ಬ ಕಪ್ಪಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ನೋಡಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡೋಣ. ಓಕೆ, ಇಲ್ಲಿ ನೋಡಿ ಇದು ಗ್ರೈಂಡ್ ಕೂಡ ರೆಡಿಯಾಗಿದೆ. ನೈಸಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ ಈ ರೀತಿ ಗ್ರೈಂಡ್ ಮಾಡಬೇಕು, ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಮೊಟ್ಟೆ ಕರಿಯನ್ನು ಮಾಡೋಣ ಬನ್ನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಕಾದ ನಂತರ ಒಂದು ಸ್ಪೂನ್ ಸೋಂಪನ್ನು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ಗ್ರೈಂಡ್ ಮಾಡಿದ ಪೇಸ್ಟನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದರ ಎಣ್ಣೆ ಬಿಡುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಊಟದೊಂದಿಗೆ ಸವಿಯಲು ಹಲವು ರೀತಿ ನಾವು ರೆಸಿಪಿಗಳನ್ನು ಮಾಡ್ತೇವೆ. ಕರಿ, ಸಾಂಬಾರ್, ಗ್ರೇವಿ ಮಾಡೋದು ಕಾಮನ್. ಆದರೆ ಈ ಊಟದ ರುಚಿ ಇನ್ನೂ ಹೆಚ್ಚಾಗಬೇಕಾದ್ರೆ ಅಂತಹ ಊಟದ ಸಮಯದಲ್ಲಿ ಈ ಮೊಟ್ಟೆ ಕರಿಯನ್ನು ಮಾಡಿ ಸೂಪರ್. ಆದರೆ ಅಡುಗೆ ಬಾರದೇ ಇರುವವರು ಕೂಡ ಸುಲಭವಾಗಿ ಈ motte curry ಕಡಿಮೆ ಸಮಯದಲ್ಲಿ ಕಡಿಮೆ ವಸ್ತುಗಳನ್ನು ಬಳಸಿಕೊಂಡು ಈ ಮೊಟ್ಟೆ ಕರಿಯನ್ನು ಮಾಡಿ ಸವಿಯಬಹುದು. ಅದರಲ್ಲೂ ಈ ಅಡುಗೆ ಬರಲ್ಲ ಅನ್ನೋರು ಸಹ ಇದನ್ನು ಮಾಡಿ ಸುಲಭವಾಗಿ ಮಾಡ್ಬೋದು. ಊಟದ ರುಚಿ ಡಬ್ಬಲ್ ಮಾಡುವ ಈ motte curry ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಟ್ರೈ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ. ಈಗ ನೋಡಿ ಮಸಾಲೆಗಳು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಸೂರಿ ಮೆಥಿಯನ್ನು ಹಾಕ್ಕೊಳ್ಬೇಕು. ಕಸೂರಿ ಮೆಥಿಯನ್ನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿಕೊಂಡು ಹಾಕಿ, ಅದಾದಮೇಲೆ ಇಲ್ಲಿ ಒಂದು ಟೊಮ್ಯಾಟೊವನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡೀಗ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗುವ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಆದಷ್ಟು ಫ್ಲೇಮ್ನ ಕಡಿಮೆಯಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ನೋಡಿ ಟೊಮೆಟೊ ಕೂಡ ಚೆನ್ನಾಗಿ ಸ್ಮೂತ್ ಆಗಿದೆ. ಅದಾದಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ ಪೌಡ್ರನ್ನು ಹಾಕ್ಕೊಳ್ಬೇಕು. ಒಂದೂವರೆ ಸ್ಪೂನ್ ಕೊತ್ತಂಬರಿ ಪೌಡ್ರನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೇಕು.
ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಒಂದರಿಂದ ಒಂದು ಎರಡು ನಿಮಿಷ ತನಕ ಇದನ್ನು ಈ ರೀತಿ ಫ್ರೈ ಮಾಡಿದರೆ ಸಾಕು. ಇನ್ನು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನು ನೀರನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದೇ ನೀರನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಯಾಕಂತ ಹೇಳಿದರೆ ಇಲ್ಲಿ ಉಳಿದಿರುವಂಥ ಮಸಾಲೆ ಎಲ್ಲ ಮಿಕ್ಸಿಯಲ್ಲಿ ಇರ್ತದಲ್ವ, ಅದಕ್ಕೋಸ್ಕರ ಅದೇ ಜಾರಿಗೆ ನೀರನ್ನು ಹಾಕ್ಕೊಂಡು ಇದಕ್ಕೆ ನಾನು ನೀರನ್ನು ಹಾಕ್ಕೊಂಡಿದ್ದೇನೆ. ಈಗ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಇನ್ನೂ ಸಹ ನೀರು ಬೇಕಾಗ್ಬೋದು, ಅದಕ್ಕೆ ಒಮ್ಮೆಲೆ ನೀರು ಜಾಸ್ತಿ ಹಾಕ್ಕೋಬಾರ್ದು. ಸೊ ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನನಗೆ ಇನ್ನೂ ಸಹ ನೀರು ಬೇಕಾಗ್ಬೋದು. ಸೊ ಈಗ ನಾನು ಮತ್ತೊಮ್ಮೆ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಸೊ ನೀವಿಲ್ಲಿ ನೋಡ್ಬೋದು ಗ್ರೇವಿ ಸ್ವಲ್ಪ ದಪ್ಪನೇ ಇದೆ ನೋಡಿ. ಈ ರೀತಿ ಗ್ರೇವಿ ರೆಡಿ ಆಗಬೇಕು. ಇನ್ನು ನಿಮಗೆ ಗ್ರೇವಿ ಎಷ್ಟು ದಪ್ಪ ಬೇಕು ಅಂದರೆ ಎಷ್ಟು ತಿಕ್ಕಾಗಿ ಗ್ರೇವಿ ನಿಮಗೆ ಬೇಕು ನೋಡಿ, motte curry ಎಷ್ಟು ದಪ್ಪವಾಗಿ ಬೇಕು ಅದನ್ನು ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಇದು ನನಗೆ ಕರೆಕ್ಟಾಗಿದೆ, ಇಷ್ಟು ತಿಕ್ಕಾಗಿದ್ದರೆ ಸಾಕು. ಇದಾದಮೇಲೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ತಿಕ್ಕಾಗಿ ಬರುತ್ತೆ. ಅದಕ್ಕೆ ನಾನೀಗ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಇಟ್ಕೊಂಡಿದ್ದೇನೆ ಇದನ್ನು. ಈಗ ಸ್ವಲ್ಪ ಉಪ್ಪು ಕೂಡ ಕಡಿಮೆ ಇದೆ, ಅದನ್ನು ಕೂಡ ಹಾಕ್ಕೊಳ್ತೇನೆ. ಸೊ ಈಗ ಸಾಲ್ಟ್ ಕೂಡ ಹಾಕಿದ ನಂತರ ಇನ್ನೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ ಈಗ ಇಷ್ಟು ತಿಕ್ಕಾಗಿ ಮೊಟ್ಟೆ ಕರಿಯನ್ನು ರೆಡಿ ಮಾಡಬೇಕು. ಸೊ ನೀವಿಲ್ಲಿ ನೋಡ್ಬೋದು ಈ ರೀತಿ ತಿಕ್ಕಾಗಿ ಇರಬೇಕು. ಇಷ್ಟು ತಿಕ್ಕಾದರೆ ಸಾಕು. ಇನ್ ಕೇಸ್ ನಿಮಗೇನಾದರೂ ನೀರು ಹಾಕಿದ್ದು ಜಾಸ್ತಿ ಆಯಿತು ಅಂದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೀವು ಇದನ್ನು ಕುದಿಸಿದರೆ ಸಾಕಾಗ್ತದೆ, ಮತ್ತು ಅದು ತಿಕ್ಕಾಗಿ ಬರ್ತದೆ ಗ್ರೇವಿ. ಈಗ ಇದನ್ನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಲಿಕ್ಕೆ ಬರಲಿಕ್ಕೆ ಬಿಡುವ. ಅದಾದಮೇಲೆ ನೋಡಿ ಮೂರು ನಿಮಿಷ ಆದಮೇಲೆ ಚೆನ್ನಾಗಿದು ಕುದಿ ಬರ್ತಾ ಇದೆ. ಈಗ ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಕಟ್ ಮಾಡಿದಂಥ ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ನಿಮಗೆ ಇಡೀ ಮೊಟ್ಟೆ ಬೇಕಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಕಟ್ ಮಾಡಿಕೊಂಡು ಮೊಟ್ಟೆಯನ್ನು ಹಾಕ್ಕೊಳ್ತೇನೆ. ಒಂದೊಂದಾಗಿ ಈ ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ಇನ್ನು ಮೊಟ್ಟೆ ಹಾಕಿದ ಮೇಲೆ ಮಿಕ್ಸ್ ಮಾಡಬಾರ್ದು, ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಮುಚ್ಚಳನ ಮುಚ್ಚಿಬಿಟ್ಟು ಇನ್ನೂ ಒಂದು ಎರಡು ನಿಮಿಷ ಇದನ್ನು ಹಾಗೆಯೇ ಕುದಿ ಬರಲಿಕ್ಕೆ ಬಿಡಬೇಕು. ಯಾವುದೇ ಕಾರಣಕ್ಕೆ ಇದಕ್ಕೆ ಸೌಟು ಹಾಗೂ ಸ್ಪೂನನ್ನು ಹಾಕೋಬಾರ್ದು. ಹಾಗೆ ಇದು ಮುಚ್ಚಳನ ಮುಚ್ಚಿಬಿಟ್ಟು ಎರಡು ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡುವ. ಈಗ ಎರಡು ನಿಮಿಷದಾದಮೇಲೆ ಈಗ ಇದಕ್ಕೆ ಒಂದು ಸ್ಪೂನನ್ನು ಹಾಕ್ಕೊಂಡು ಈ ರೀತಿ ಮಸಾಲೆಯನ್ನು ಇದರ ಮೊಟ್ಟೆ ಮೇಲ್ಭಾಗಕ್ಕೆ ಹಾಕ್ಕೊಳ್ಬೇಕು. ಸೊ ನೀವಿಲ್ಲಿ ನೋಡ್ಬೋದು ಈ ರೀತಿ ಮೊಟ್ಟೆ ಮೇಲ್ಭಾಗಕ್ಕೆ ಈ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಸೊ ನೋಡಿ ಸೌಟು ಹಾಕ್ಕೊಳ್ಬಾರ್ದು, ಸ್ಪೂನ್ನ ಸಹಾಯದಿಂದ ಈ ರೀತಿ ನೀವು ಮೊಟ್ಟೆ ಮಸಾಲೆಯನ್ನು ಈ ರೀತಿ ಮಾಡ್ಕೋಬೇಕು. ನಿಧಾನವಾಗಿ ಈ ರೀತಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರ್ತದೆ, ಅಷ್ಟೇ ಟೇಸ್ಟು ಕೂಡ ಈ motte curry. ಹಾಗೆ ಯಾರೆಲ್ಲ ಈ motte curry ಟ್ರೈ ಮಾಡಿಲ್ಲ ನೋಡಿ, ಅವರು ಒಂದ್ಸಲ ಆದರೂ ಈ motte curry ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ, ಟೇಸ್ಟು ಸಖತ್ತಾಗಿರುತ್ತದೆ. ಸೊ ನೋಡಿ ಇವಾಗೆಲ್ಲ ಮಸಾಲೆನ ಹಾಕಿದ ನಂತರ, ಅಂದರೆ ಮಿಕ್ಸ್ ಮಾಡಿದ ನಂತರ, ಮೊಟ್ಟೆಗೆ ಮಸಾಲೆನ ಮಿಕ್ಸ್ ಮಾಡಿದ ನಂತರ ಕೊನೆಯದಾಗಿ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಈ ಕೊತ್ತಂಬರಿ ಸೊಪ್ಪನ್ನು ಮರೆಯುವ ಹಾಗಿಲ್ಲ, ಖಂಡಿತವಾಗಲೂ ಈ ಕೊತ್ತಂಬರಿ ಸೊಪ್ಪನ್ನು ಹಾಕಲೇಬೇಕು.
ಸೊ ಇನ್ನೂ ಚೆನ್ನಾಗಿ ಒಂದು ಮೊಟ್ಟೆ ಕರಿಗೆ ಟೇಸ್ಟ್ ಬರ್ತದೆ. ಸೊ ನೋಡಿ, ಇಷ್ಟಾದರೆ ಮೊಟ್ಟೆ ಕರಿ ರೆಡಿಯಾಗಿದೆ. ಅಡುಗೆ ಬರಲ್ಲ ಅನ್ನೋರು ಸಹ ಮಾಡಿ ಮುಗಿಸುವ ಈ ಮೊಟ್ಟೆ ಕರಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ ಹಾಗೂ ಟೇಸ್ಟಿಯಾಗಿರ್ತದೆ. ಸೊ ಖಂಡಿತವಾಗ್ಲೂ ಎಲ್ಲರೂ ಈ ಮೊಟ್ಟೆ ಕರಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟಲ್ಲಿ ಹೇಳ್ಬೋದು ಹೇಗೆ ಬಂದಿದೆ ಅಂತ ಟೇಸ್ಟ್. ನಿಮ್ಮ ಊಟದ ರುಚಿ ಇನ್ನೂ ಡಬಲ್ ಆಗಬೇಕಾದ್ರೆ ನೀವು ಸಹ ಈ ಮೊಟ್ಟೆ ಕರಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿರ್ತದೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡ್ತಾರೆ ಈ ಮೊಟ್ಟೆ ಕರಿ. ಅಷ್ಟು ರುಚಿ ರುಚಿಯಾದ ಮೊಟ್ಟೆ ಕರಿ ಸೂಪರಾಗಿರುವಂತಹ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ಹಾಗೂ ಕಡಿಮೆ ಸಮಯದಲ್ಲಿ ಕಡಿಮೆ ವಸ್ತುಗಳನ್ನು ಬಳಸ್ಕೊಂಡು ಹೇಗೆ ಮನೆಯಲ್ಲಿ ಸಿಂಪಲ್ ಹಾಗೂ ಟೇಸ್ಟಿಯಾಗಿ ಮಾಡಬಹುದು ಅಂತ ಮೊಟ್ಟೆ ಕರಿನ. ಹಾಗೆ ನೀವು ಕೂಡ ಸಹ ಈ ಮನೆಯಲ್ಲಿ ಮೊಟ್ಟೆ ಕರಿನ ಮಾಡಿ ನೋಡಿ, ಖಂಡಿತವಾಗ್ಲೂ ಈ ಮೊಟ್ಟೆ ಕರಿನ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಮನೆಯಲ್ಲಿ ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಮೊಟ್ಟೆ ಕರಿ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ತಪ್ಪದೇ ಒಂದು ಲೈಕನ್ನು ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ, ಅಂದರೆ ರೆಸಿಪಿ ಜೊತೆ ಸಿಗೋಣ. ಅಲ್ಲಿಯವರೆಗೂ thanks for the watching. Like, share, subscribe. Thank you.